ಮಂಡ್ಯ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ವಿಶೇಷ ಜಿಲ್ಲಾ ಕಾರ್ಯಕಾರಿಣಿ ಸಭೆ ನಗರದ ಬ್ರಾಹ್ಮಣ ಸಮುದಾಯ ಭವನದಲ್ಲಿ ನಡೆಯಿತು. ಗಣ್ಯರು ಸಭೆಗೆ ದೀಪ ಬೆಳಗಿಸಿ ಭಾರತ ಮಾತೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಸಭೆಯಲ್ಲಿ ಬಿಜೆಪಿ ಮುಖಂಡರು ಹಲವು ವಿಚಾರಗಳ ಕುರಿತು ಚರ್ಚೆಯನ್ನ ನಡೆಸಿದರು. ಬಿಜೆಪಿ ಯುವ ಮೋರ್ಚಾ ರಾಜ್ಯಾಧ್ಯಕ್ಷರು ಹಾಗೂ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಧೀರಜ್ ಮುನಿರಾಜ್ ಮಾತನಾಡಿ, ಸನಾತನ ಹಿಂದೂ ಧರ್ಮದ ಹಾಗೂ ಹಿಂದುತ್ವ ಪ್ರತಿಪಾದಕರು ಭಯೋತ್ಪಾದಕರು ಅಂತ ರಾಹುಲ್ ಗಾಂಧಿ ಅವರ ಅಪ್ರಬುದ್ಧ ಬಾಲಿಶ ಹೇಳಿಕೆಗಳನ್ನು ಖಂಡಿಸಿದರು. ಪ್ರಜಾಪ್ರಭುತ್ವದ ದೇಗುಲ ಸಂಸತ್ ಭವನದಲ್ಲಿ ನಿಂತು ಈ ನೆಲದ ಸನಾತನ ಧರ್ಮದ ಬಗ್ಗೆ ವಿಷಕಾರುವ ಹೇಳಿಕೆ ನೀಡಿರುವ ರಾಹುಲ್ ಗಾಂಧಿ ಅವರು ವಿಶ್ವದಾದ್ಯಂತ ಇರುವ ಹಿಂದೂ ಬಾಂಧವರ ಕ್ಷಮೆಯಾಚಿಸಬೇಕು ಅಂತ ಒತ್ತಾಯಿಸಿದರು. ಹಿಂದೂಗಳ ಅತ್ಯಂತ ಪೂಜನೀಯ ದೇವರಾದ ಈಶ್ವರನ ಭಾವಚಿತ್ರವನ್ನ ಹಿಡಿದು ಇಡೀ ಹಿಂದೂ ದೇವ ದೇವತೆಗಳನ್ನ ಅವಮಾನಿಸುವ ರೀತಿ ಹೇಳಿಕೆ ನೀಡುವ ರಾಹುಲ್ ಗಾಂಧಿ ಎಷ್ಟು ಕೊಳಕು ಹಾಗೂ ಹೀನ ಮನಸ್ಥಿತಿಯನ್ನ ಹಾಗೂ ತನ್ನ ಕಾಂಗ್ರೆಸ್ ಪಕ್ಷದ ಹಿಂದೂ ವಿರೋಧಿ ಮಾನಸಿಕತೆಯನ್ನ ಅವರ ಹೇಳಿಕೆ ಅನಾವರಣಗೊಳಿಸುತ್ತೆ ಅಂತ ಜರಿದ್ರು. ಇನ್ನು ಸಾವಿರಾರು ವರ್ಷಗಳ ಇತಿಹಾಸವಿರುವ ಹಿಂದೂ ಧರ್ಮವು ಪವಿತ್ರ ಗಂಗೆಯಂತೆ ಎಲ್ಲರನ್ನೂ ಬರದಪ್ಪಿ ತನ್ನೊಳಗೆ ಸ್ಥಾನ ನೀಡುವ ಮಹತ್ವದ ಧರ್ಮವಾಗಿದೆ. ಹಿಂದೂ ಧರ್ಮದ ಅನುಯಾಯಿಗಳನ್ನ ನಿಂದಿಸುವ ಈ ಹೇಳಿಕೆಯು ಯಾವುದೇ ಕಾರಣಕ್ಕೂ ಒಪ್ಪತಕ್ಕದ್ದಲ್ಲ ಅಂತ ತಿಳಿಸಿದ್ರು.
ರಾಜ್ಯ ಸರ್ಕಾರದ ನಡವಳಿಕೆಗಳ ವಿರುದ್ಧವಾಗಿ ಈ ಮೈಸೂರು ಚಲೋ ಅಭಿಯಾನಕ್ಕೆ ಮಂಡ್ಯ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲ ಸಹಕಾರವನ್ನ ನೀಡಬೇಕು. ರಾಜ್ಯಾಧ್ಯಕ್ಷರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ರಾಜ್ಯದ ಸಂಘಟನೆಯ ಎಲ್ಲ ಪ್ರಮುಖರಿಗೆ ತಾವು ಶಕ್ತಿಯನ್ನ ತುಂಬುವ ಕೆಲಸವನ್ನ ಖಂಡಿತವಾಗ್ಲೂ ಮಾಡ್ತೀರಾ ಅಂತ ಒಂದು ನಂಬಿಕೆ ಇದೆ. ಇದರ ಜೊತೆಗೆ ನಾಳೆ ಭಾನುವಾರ ಮನ್ ಕಿ ಬಾತ್ ಕಾರ್ಯಕ್ರಮ ಏನಿದೆ, ಮನ್ ಕಿ ಬಾತ್ ಕಾರ್ಯಕ್ರಮವನ್ನ ದಯವಿಟ್ಟು ತಾವೆಲ್ಲ ತುಂಬಾ ಸೀರಿಯಸ್ ಆಗಿ ತಗೊಬೇಕು. ಯಾಕಂದ್ರೆ ಇಂಥ ಜಿಲ್ಲೆಗಳಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಆಗ್ಬೋದು ಮತ್ತು ಹಳೆ ಮೈಸೂರು ಭಾಗದಲ್ಲಿ ಪ್ರಧಾನಮಂತ್ರಿಗಳು ಅವರ ಬಿಸಿ ಸ್ಕೆಡ್ಯೂಲ್ ಅಲ್ಲಿ, ನಾವೇ ಇಷ್ಟು ಬಿಸಿ ಇರ್ತೀವಿ, ಮನ್ ಕಿ ಬಾತ್ ಫ್ರೀ ಇರಲ್ಲ ಅಂತ ಬೇಕಾದಷ್ಟು ಜನ ಹೇಳ್ತಾರೆ. ಆದ್ರೆ ಅವ್ರ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ಭಾನುವಾರದ ದಿನ ದೇಶದ ನಾಗರಿಕರೊಂದಿಗೆ ಮಾತಾಡಬೇಕು. ಆ ತಿಂಗಳಲ್ಲಿ ಏನೆಲ್ಲ ಘಟನೆಗಳಾಗಿದೆ, ಏನೆಲ್ಲ ಮುಖ್ಯವಾದಂತಹ ನಿರ್ಣಯಗಳಾಗಿದ್ದಾವೆ, ಯಾವ ರೀತಿ ಸಾರ್ವಜನಿಕರಿಗೆ ಅನುಕೂಲ ಆಗಿದೆ, ಅದನ್ನ ತಿಳಿಸುವಂತ ಒಂದು ಭಾಷಣವನ್ನ ಏನ್ ಮಾಡ್ತಾರೆ, ಅದು ಕನ್ನಡದಲ್ಲೂ ಟ್ರಾನ್ಸ್ಲೇಷನ್ ಅನುವಾದ ಆಗುತ್ತೆ. ಆ ಭಾಷಣವನ್ನ ಖಂಡಿತವಾಗ್ಲೂ ನಾವೆಲ್ಲ ಕೇಳುವಂತ ಮನಸ್ಥಿತಿಯನ್ನ ಬೆಳೆಸ್ಕೊಬೇಕು. ಮನ್ ಕಿ ಬಾತ್ ಈ ದೇಶದಲ್ಲಿ ಸತತವಾಗಿ ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿಗಳಾಗಿ ರಾಜಕಾರಣಕ್ಕೆ ಇನ್ನೊಂದು ಮುನ್ನುಡಿಯನ್ನ ಬರೆದು ಏನು ಅವ್ರಿಗೆ ಎಷ್ಟು ತಾವೆಲ್ಲ ಅರ್ಥ ಮಾಡ್ಕೊಬೇಕು. ಕೆಲವೊಂದು ಹೇಳ್ಬೋದು, ಕೆಲವೊಂದು ಹೇಳಕ್ಕಾಗಲ್ಲ. ಈಶ್ವರನ್ ಫೋಟೋ ಇಟ್ಕೊಂಡು ಮಾತಾಡ್ತಾರೆ, ಗುರುನಾನಕರ ಫೋಟೋ ಇಟ್ಕೊಂಡು ಮಾತಾಡ್ತಾರೆ, ಜೀಸಸ್ ಫೋಟೋ ಇಟ್ಕೊಂಡು ಮಾತಾಡ್ತಾರೆ. ಇನ್ನೊಂದು ಫೋಟೋ ಇಟ್ಕೊಳ್ಳಿ ಅವ್ರಿಗೆ ತಾಕತ್ತಿದ್ರೆ, ಇನ್ನೊಂದು ಫೋಟೋ ಇಟ್ಕೊಂಡು ಮಾತಾಡುವಂತ ತಾಕತ್ತು ಅವ್ರಿಗಿದ್ರೆ ಅವತ್ತು ಈಶ್ವರನ್ ಬಗ್ಗೆ ಅವ್ರು ಮಾತಾಡ್ಲಿ ಅಂತ ನಾನು ಈ ವೇದಿಕೆ ಮೂಲಕ ಅವ್ರಿಗೆ ಹೇಳ್ತಾ, ಪಾಪ ನಾವು ಹಿಂದೂಗಳು ಸುಮ್ಮನೆ ಇರ್ತೀವಿ, ಅವ್ರು ಏನ್ ಹೇಳಿದ್ರು ಏನು ಮಾಡಲ್ಲ. ನಾವು ಹಿಂಸಾವಾದಿಗಳು, ಅಹಿಂಸಾ ಧರ್ಮವನ್ನ ಪಾಲಿಸುವಂತ ಫೋಟೋ ಇಟ್ಕೊಂಡು ಆಮೇಲೆ ನಮ್ಮನ್ನ ಹಿಂಸಾವಾದಿಗಳು ಅಂತ ರಾಹುಲ್ ಗಾಂಧಿ ಅವ್ರು ಹೇಳಿ ಅಂತ ನಾನು ಹೇಳ್ತಾ.
ಸಭೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಮಾಜಿ ಅಧ್ಯಕ್ಷ ಸಿಪಿ ಉಮೇಶ್, ಮುಖಂಡರಾದ doctor Siddaramaiah, doctor Lakshmi, Ashwin Gowda, Muniraju, SP Swamy, Ashok Jairam, KS Nanjundegowda, Indvalu Sachidananda, doctor Sadananda ಇತರರು ಭಾಗವಹಿಸಿದ್ರು. ಅನಿಕೇತನ ಸ್ಕೂಲ್ ಆಫ್ ಎಜುಕೇಷನ್ ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಣ ಸಂಘ ಮಂಡ್ಯ ಹಾಗೂ 14ನೇ ಕರ್ನಾಟಕ ಬೆಟಾಲಿಯನ್ ಎನ್ಸಿಸಿ ಮೈಸೂರು ಇವರ ಸಹಯೋಗದಲ್ಲಿ ಕಾರ್ಗಿಲ್ ವಿಜಯ ದಿವಸ್ ರಜತ ಮಹೋತ್ಸವ ಕಾರ್ಯಕ್ರಮ ನಗರದ ಹೊರವಲಯದಲ್ಲಿ ಇರುವ ಅನಿಕೇತನ ಶಾಲಾ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಗಣ್ಯರು ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. 14ನೇ Karnataka battalion NCC commanding officer Siddhartha Vatsayan ಮಾತನಾಡಿ, ಕಾರ್ಗಿಲ್ ಯುದ್ಧ ನಡೆದು ಭಾರತ ವಿಜಯ ಸಾಧಿಸಿ 25 ವರ್ಷ ಸಂದಿವೆ ಅಂತ ತಮ್ಮ ಅನುಭವವನ್ನ ಹಂಚಿಕೊಂಡರು.
All of us were students once, but we had the choice whether to join the Indian Army or to go somewhere else. We joined the Indian Army. And the destiny is like this. In Kargil, there were 500 dead Indian soldiers, and Kargil War was fought for a period of 60 continuous days. And the good part is, for every 500 people that India lost, or the only 500 people India lost, but Pakistan lost around 3,000 soldiers. Feel proud of it that you are being protected by Indian Army, and I want all of you, most of you, to join the Indian Army. It is a very good feeling for me to be the commanding officer of 14 Karnataka Battalion, whose brave NCC cadets, the best NCC cadets belong to Aniketana.
Aniketana school of education ಸಂಸ್ಥಾಪಕರಾದ doctor KM Jagadish ಮಾತನಾಡಿ, ಭಾರತ ಪಾಕಿಸ್ತಾನದ ವಿರುದ್ಧ ನಡೆದ ಕಾರ್ಗಿಲ್ ಯುದ್ಧದಲ್ಲಿ ಭಾರತ ವಿಜಯ ಸಾಧಿಸಿ ಇಂದಿಗೆ 25 ವರ್ಷ ಸಂದಿರುವ ಹಿನ್ನೆಲೆಯಲ್ಲಿ ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ ಎಂದರು.
Why this type of the function we are arranging in such a manner? Because generally when it comes to Independence Day, Republic Day, we celebrate it in a very larger way. Why this Kargil, why we have selected? This is mainly because we want our students to be get motivated and inspired, and also they should acquire the knowledge of what exactly the army is sacrificing such a way that to keep our country integrated and save our entire country.
See, other than that, see, just I wanted to ask you a questions among the students. How many of you are interested in joining the army? The thing is, whatever the education you acquire in any of the field, you are very much eligible to go into the army, because army will acquire or take whatever may be your education. They need doctors, they need engineers, they need nurses, whatever the way, even they need accounts, they need clerks. You take any field, definitely there is always an opening in the army. Always after your 12th, you may select any of the profession or any of your education field. After finishing your education field, you always think of one of the profession as an army.
ಇದೇ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ಸುಬೇದಾರ್ ಸುಕುಮಾರನ್, ನಾಯಕ್ ಲೋಕೇಶ್ ಹಾಗೂ ಶ್ರೀ ಶಂಭುಲಿಂಗೇಶ್ವರ ಎಜುಕೇಷನ್ ಟ್ರಸ್ಟ್ನ ಸಂಸ್ಥಾಪಕರಾದ ಪಂಚಲಿಂಗೇಗೌಡ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಜನರಲ್ಲಿ 1% ಜನಕ್ಕೆ ಸಿಕ್ಕಿದ್ರೆ ಹೆಚ್ಚು. ಆದ್ರಿಂದ ನಾನಾದ್ರೂ ಭಾವಿಸ್ತೀನಿ, ಇಲ್ಲಿರ್ತಕ್ಕಂಥ ಅತ್ಯಂತ ಹೆಚ್ಚು ನೀಡಬೇಕು ಅಂತ ಹೇಳಿ ಗೌರವ.
ವೇದಿಕೆಯಲ್ಲಿ Doctor KM Jagadish, Prabhakaran Chunchegowda, Sebastian Daniel, doctor Ramalingaiah, Sandeep Budihal, Chandrashekar, KR Raju ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಮಂಡ್ಯ ನಗರದಲ್ಲಿರುವ ರೈತ ಸಭಾಂಗಣದಲ್ಲಿ Association of Lions Club International ಹಾಗೂ ನಂಜಮ್ಮ ಮೋಟೇಗೌಡ ಚಾರಿಟೇಬಲ್ ಟ್ರಸ್ಟ್ ಇವರ ಸಂಯೋಗದಲ್ಲಿ
ನೀ ಪಡೆದೆ ದೇವಾನುದೇವತೆಗೆ ಅಗ್ರನು ನೀನಾದೆ ನಿನ್ನ.
ಮಾತೃಭೂಮಿಯಲ್ಲಿ ಅವಿರತ ಭಕ್ತಿ ಮತ್ತು ನಂಬಿಕೆಯನ್ನು ವ್ಯಕ್ತಪಡಿಸುತ್ತಾ ವಿಶ್ವಶಾಂತಿಗಾಗಿ ಸೇವೆ ಮತ್ತು ಸಹೋದರತ್ವದ ಸಾರ್ವತ್ರಿಕ ತತ್ವವನ್ನು ಸ್ಥಾಪಿಸಲು ಪ್ರತಿಜ್ಞೆ ಮಾಡುತ್ತೇವೆ.
ಆಯೋಜಿಸಿದ್ದ ನಿತ್ಯ ಸಚಿವ ಕೆವಿ ಶಂಕರೇಗೌಡ ಶಿಕ್ಷಣ ಪ್ರಶಸ್ತಿ ಪ್ರದಾನ ಸಮಾರಂಭವು ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ ಗಾಂಧಿವಾದಿ ಕರಿಯಪ್ಪ ಅವರು ಸ್ಥಾಪಿತ ಕನಕಪುರ ಗ್ರಾಮ ಪ್ರಚಾರಕ ವಿದ್ಯಾಸಂಸ್ಥೆಗೆ ಪ್ರದಾನ ಮಾಡಲಾಯಿತು. ಕನಕಪುರ ವಿದ್ಯಾ ಪ್ರಚಾರಕ ಸಂಘದ ಅಧ್ಯಕ್ಷ ಎಚ್.ಕೆ. ಶ್ರೀಕಂಠ ಅವರು ಪ್ರಶಸ್ತಿಯನ್ನು ಸ್ವೀಕರಿಸಿದರು.
ಕುಲಪತಿಗಳು ಆದಂಥ ಪ್ರೊಫೆಸರ್ ಶರಣಪ್ಪ ವಿ ಅಗಸೆ ಅವರು ಹಾಗೂ ವೇದಿಕೆಯ ಎಲ್ಲ ಗಣ್ಯ ಮಹನೀಯರು ಪ್ರದಾನ ಮಾಡಬೇಕೆಂದು ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ. ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ, ತಮ್ಮ ಕರತಾಡನದ ಮೂಲಕ ಪ್ರಶಸ್ತಿ ಸ್ವೀಕರಿಸುತ್ತಿರುವ ನಾಡಿನ ಹೆಸರಾಂತ ಕೃಷಿಕರು, ಗ್ರಾಮ ವಿದ್ಯಾ ಪ್ರಚಾರ.
ನಂತರ ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿ ಶರಣಪ್ಪ ವಿ ಅಲ್ಸೆ ಅವರು ಮಾತನಾಡಿ, 1929ರಲ್ಲಿ ಕನಕಪುರದ ಕರಿಯಪ್ಪ ಅವರು ಪದವಿಯನ್ನು ಪಡೆದರು. ಆ ಸಂದರ್ಭದಲ್ಲಿ 18% ಮಾತ್ರ ಸಾಕ್ಷರತೆ ಇತ್ತು. ಆದರೆ ಅದರ ಹಿಂದಿನ ವರ್ಷಗಳನ್ನ ನೋಡಿದಲ್ಲಿ ಸಾಕ್ಷರತೆ ಅತಿ ಕಡಿಮೆ ಇತ್ತು ಅಂತ ತಿಳಿಸಿದರು. ಇನ್ನು ನಗರ ಪ್ರದೇಶಗಳಲ್ಲಿ ಶಿಕ್ಷಣ ಸಿಗ್ತಾ ಇತ್ತು. ಕರಿಯಪ್ಪ ಅವರು ತಮ್ಮ ಅವರಿಗೆ ಶಿಕ್ಷಣ ನೀಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸುವ ಕನಸನ್ನ ಕಂಡಿದ್ರು. ಅದರಂತೆಯೇ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ 50 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಕೆಟಿ ಹನುಮಂತು ಅವರು ಮಾತನಾಡಿ, ಕೆವಿ ಶಂಕರಗೌಡರು ಶ್ರೇಷ್ಠ ರಾಜಕಾರಣಿಯಾಗಿದ್ದಾರೆ. ಅವರು ಇತರ ರಾಜಕಾರಣಿಗಳಿಗೆ ಮಾದರಿಯಾಗಿದ್ದಾರೆ. ಅವರು ಜನನಾಯಕರು ಮಾತ್ರವಲ್ಲ, ಜನಸೇವಕರಾಗಿದ್ರು ಅಂತ ತಿಳಿಸಿದರು.
ಅಸೋಸಿಯೇಷನ್ ಬಗ್ಗೆ ನಮ್ಮ ನಾಗರಾಜ್ ಬೇರೆ ನಿಮ್ಗೆ ಹೆಚ್ಚಿನ ಒಂದು ತಿಳುವಳಿಕೆ ನಿಮಗೆ ಕೊಡ್ತಾರೆ. ನಾನು ಸಮಯದ ಅಭಾವ ಇರೋದ್ರಿಂದ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆ.ವಿ. ಶಂಕರೇಗೌಡರ ಬಗ್ಗೆ ನಮ್ಮ ಜಯಪ್ರಕಾಶ್ ಗೌಡರು ಪೂರ್ತಿ ಮಾತನಾಡ್ತಾರೆ. ನಾನೇನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಕೆ.ವಿ. ಶಂಕರೇಗೌಡರು ಈ ಜಿಲ್ಲೆ ಮತ್ತು ಈ ನಾಡು ಕಂಡಂಥ ಒಂದು ಶ್ರೇಷ್ಠವಾದಂಥ ರಾಜಕಾರಣಿ. ನಾನು ಎಲ್ಲ ವೇದಿಕೆಯಲ್ಲೂ ಹೇಳ್ತೀನಿ, ಈಗಿನ ರಾಜಕಾರಣಿಗಳು ಶಂಕರೇಗೌಡರನ್ನ ಒಂದು ಮಾದರಿಯಾಗಿ ಇಟ್ಕೊಳ್ಳಿ ಅಂತೇಳಿ ಹೇಳ್ತೀನಿ. ಯಾಕೆಂತಂದರೆ ಅವರು ಬರೀ ಜನನಾಯಕರಾಗಿರಲಿಲ್ಲ, ಅದ್ರ ಜೊತೆಗೆ ಜನಸೇವಕರು ಕೂಡ ಆಗಿದ್ದರು ಅಲ್ವಾ. ಯಾಕೆಂತಂದರೆ ಅವರು ಸಮಾಜದ ಎಲ್ಲ ರಂಗಗಳಲ್ಲೂ ಕೂಡ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದಂಥವ್ರು. ಈ ಸಹಕಾರ ಕ್ಷೇತ್ರದಲ್ಲಿ ಇತ್ತೀಚೆಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಭಾಳ ಕಲುಷಿತ ಆಗಿದೆ ಸಹಕಾರ ಕ್ಷೇತ್ರ. ಈ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಕೆ.ವಿ. ಶಂಕರೇಗೌಡರನ್ನ ಸಹಕಾರ ಸಂಸ್ಥೆಗಳನ್ನ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಅವರನ್ನು ನೋಡಿ ತಿಳ್ಕೊಳ್ಳುವ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅವರನ್ನು ನೋಡಿ ಕಲಿಬೇಕಾದ್ದು ಭಾಳ ಇದೆ.
ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಶ್ರೀಕಂಠ ಅವರು, ಕರಿಯಪ್ಪ ಅವರು ಕೇವಲ ತಮ್ಮ ಜಿಲ್ಲೆಯವರಿಗೆ ಮಾತ್ರ ವಿದ್ಯೆ ನೀಡಲಿಲ್ಲ, ಇತರ 7-8 ಜಿಲ್ಲೆಗಳಿಗೂ ಸಹ ವಿದ್ಯಾದಾನ ಮಾಡಿದ್ದಾರೆ. ಈಗ ಆ ಸಂಸ್ಥೆಯಲ್ಲಿ 600ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡುತ್ತಿದ್ದಾರೆ ಎಂದರು.
7-8 ಜಿಲ್ಲೆಗಳಲ್ಲಿ ಸೌತ್ ಪಾರ್ಟ್, ಕರ್ನಾಟಕ ಸೌತ್ ಪಾರ್ಟಲ್ಲೆಲ್ಲ ಮಕ್ಕಳಿಗೆ ವಿದ್ಯಾದಾನ ಮಾಡಿದ್ರು. ಅವರು ಬ್ರಹ್ಮಚಾರಿಯಾಗಿ ಉಳಿದ್ರು. ಹಾಗಾಗಿ ಅವ್ರ ಬಗ್ಗೆ ಹೇಳಿದ್ರೆ ಸಾಕಷ್ಟಿದೆ. ಇಂಥ ಒಂದು ಸಂಸ್ಥೆ ಲಕ್ಷಾಂತರ ಜನಕ್ಕೆ ವಿದ್ಯಾದಾನ ಮಾಡಿದೆ. ಸಾಕಷ್ಟು ಇವರು ಹೇಳಿದ್ರು, ಹನುಮಂತ ಅವರು ಹೇಳಿದ್ರು, ಇವತ್ತು ಇಡೀ ಪ್ರಪಂಚನಾದ್ಯಂತ ಎಲ್ಲೆಲ್ಲಿ ಏನೇನು ಪ್ರೊಫೆಷನ್ನು ಇದ್ದಾವೋ ಎಲ್ಲ ಪ್ರೊಫೆಷನಲ್ಲೂ ಈ ರೂರಲ್ ವಿದ್ಯಾಸಂಸ್ಥೆ ಕಾಲೇಜಿಂದ ಓದಿರುವಂಥ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳನ್ನ ಇವತ್ತು ಇಡೀ ಪ್ರಪಂಚ ನೋಡುವಂಥ ಅವಕಾಶ ಕರಿಯಪ್ಪನವರ ತ್ಯಾಗದಿಂದ, ಬ್ರಹ್ಮಚಾರಿಯಾಗಿ ಉಳಿದು ತ್ಯಾಗದಿಂದ ನಮಗೆಲ್ಲ ಸಿಕ್ತು ಅಂತ ನಾನಾದರೂ ಭಾವಿಸ್ತೇನೆ. ಇನ್ನು ಒಂದು, ನಾನು ಇಲ್ಲಿ ಭಾಷಣಗಳು ಕೇಳ್ತಿದ್ದೆ ಶಂಕರೇಗೌಡರು, ನಾನು ತಿಳ್ಕೊಂಡಿದ್ದೆ, ಬಟ್ ಇಷ್ಟು ತಿಳ್ಕೊಂಡಿರಲ್ಲ ನಾನು ಶಂಕರೇಗೌಡರ ಬಗ್ಗೆ. ಒಂಥರ ಇಬ್ಬರು ಸಾಮರಸ್ಯ ಇದೆ. ಇವರು ರಾಜಕೀಯದಲ್ಲಿದ್ದವರು, ಅವ್ರು ಕರಿಯಪ್ಪನವರು ರಾಜಕೀಯದಲ್ಲಿದ್ದವರು, ಇವರು ವಿದ್ಯಾದಾನ ಮಾಡಿದವರು, ಅವರು ವಿದ್ಯಾದಾನ ಮಾಡಿದವರು, ಅವರು ಸಮಾಜ ಸೇವೆ ಮಾಡಿದವರು ಕರಿಯಪ್ಪನವರು.
ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ನಾಗರಾಜು ವಿ ಭೈರಿ, ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಪಿಟಿ ಅಧ್ಯಕ್ಷ ವಿಜಯ್ ಆನಂದ್, ಹಾಪ್ಕಾಂ ಅಧ್ಯಕ್ಷ ಯುಸಿ ಶೇಖರ್, ಅಲಯನ್ಸ್ ಸಂಸ್ಥೆಯ ಜಿಲ್ಲಾ 1ನೇ ಉಪರಾಜ್ಯಪಾಲ ಎಚ್ ಮಾದೇಗೌಡ, 2ನೇ ಉಪರಾಜ್ಯಪಾಲ ಶಶಿಧರ್ ಈಚಗೆರೆ, ಸಂಪುಟ ಕಾರ್ಯದರ್ಶಿ ಕೆಎಸ್ ಚಂದ್ರಶೇಖರ್, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್, ರಾಷ್ಟ್ರ ಯುವ ಪ್ರಶಸ್ತಿ ಪುರಸ್ಕೃತ ಕಾರಸವಾಡಿ ಮಹದೇವ್ ಹಾಜರಿದ್ದರು.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿಗೆ ಮೀಸಲಿರಿಸಿದ್ದ ಎಸ್ಸಿ, ಎಸ್ಪಿ ಹಾಗೂ ಟಿಎಸ್ಪಿ ಅನುದಾನವನ್ನು ಅನ್ಯ ಉದ್ದೇಶಕ್ಕೆ ಬಳಸಿ ದುರ್ಬಳಕೆ ಮಾಡಿಕೊಳ್ತಾ ಇರುವುದನ್ನು ವಿರೋಧಿಸಿ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನಾ ಧರಣಿಯನ್ನು ನಡೆಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪಕ್ಷದ ಕಾರ್ಯಕರ್ತರು ಧರಣಿ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರ ರವಾನಿಸಿ ಪರಿಶಿಷ್ಟರ ಅಭಿವೃದ್ಧಿಗೆ ಮೀಸಲು ಇರುವ ಅನುದಾನವನ್ನು ನಿರ್ದಿಷ್ಟ ಯೋಜನೆಗಳಿಗೆ ಬಳಸುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚನೆ ನೀಡಬೇಕು ಅಂತ ಒತ್ತಾಯಿಸಿದರು.
ಹೋರಾಟಕ್ಕೆ ಸಂವಿಧಾನ ರಕ್ಷಣೆ, ಹೇಳುವುದು ಸಂವಿಧಾನ ರಕ್ಷಣೆ. ನಿಮ್ಮ ಗ್ಯಾರಂಟಿಗೆ, ನಿಮ್ಮ ಗ್ಯಾರಂಟಿಗೆ, ನಿಮ್ಮ ಗ್ಯಾರಂಟಿಗೆ ಜಿಂದಾಬಾದ್ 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 ಜಿಂದಾಬಾದ್. ಬಿಎಸ್ಪಿ ಹೋರಾಟಕ್ಕೆ, ಬಿಎಸ್ಪಿ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಾದಾ ಸಾಹೇಬ್ ತಂದಿರುವ ರಾಜ್ಯ ಸರ್ಕಾರಕ್ಕೆ, ಎಸ್ಸಿಪಿ ಮತ್ತು ಟಿಎಸ್ಪಿ ಹಣವನ್ನು ದುರುಪಯೋಗ ಪಡಿಸಿಕೊಂಡಿರುವ ರಾಜ್ಯ ಸರ್ಕಾರಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. ಬಿಎಸ್ಪಿ ಹೋರಾಟಕ್ಕೆ, ಬಿಎಸ್ಪಿ.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರನ್ನ ಸಬಲರನ್ನಾಗಿಸಿ ಸಮಾಜದ ಮುಖ್ಯವಾಹಿನಿಗೆ ತರಲು ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಕಾಯ್ದೆಯನ್ನು ರೂಪಿಸಲಾಯಿತು. ಇದರಿಂದ ಪರಿಶಿಷ್ಟರ ಅಭಿವೃದ್ಧಿ ಪೂರಕ ಎಂಬ ಆಶಾಭಾವನೆ ಎಲ್ಲರಲ್ಲಿತ್ತು. ಆದರೆ ರಾಜ್ಯವನ್ನಾಳಿದ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಅಧಿನಿಯಮದ ಆಶಯ ಜಾರಿಗೊಳಿಸದೆ ಅನ್ಯಾಯ ಮಾಡಿವೆ ಅಂತ ಆರೋಪಿಸಿದರು.
SCPS TSP ಹಣವನ್ನು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಮತ್ತು ಇತರೆ ಯೋಜನೆಗಳಿಗೆ ಬಳಸ್ಕೊಂಡು ದುರುಪಯೋಗ ಮಾಡ್ತಾ ಇದೆ. ಏನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಕ್ಕೆ ನಾವು ಮೀಸಲಿಟ್ಟಿದ್ದೀವಿ ಸಾವಿರಾರು ಕೋಟಿನ ಅಂತ ಹೇಳ್ತಾರೋ, ಆ ಮೀಸಲಿಟ್ಟದ್ದ ಹಣವನ್ನು ಬೇರೆ ಕಾರಣಗಳಿಗೋಸ್ಕರ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಏನು SCP TSP ಕಾಯ್ದೆಯನ್ನು ಜಾರಿಗೆ ತಂದು ಈ ಜನಾಂಗವನ್ನು ನಾವು ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಅದೇ ಕಾಯ್ದೆಯಲ್ಲಿ 7D ತಗೊಬಂದು ಮುಖ್ಯಮಂತ್ರಿಗಳ ಪರಮ ಅಧಿಕಾರ ಅಂತ ಹೇಳಿ ಈ ಒಂದು ಅಧಿಕಾರದ ಪರಮಾಧಿಕಾರದ ಮೂಲಕ ಇತರ ಉದ್ದೇಶಗಳಿಗೆ ಬಳಸ್ಕೊಂಡು ಈ ಜನಾಂಗದ ಏಳಿಗೆಗೆ ದ್ರೋಹ ಬಗೆತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇಡೀ ಬಹುಜನ್ ಸಮಾಜ್ ಪಾರ್ಟಿ ರಾಜ್ಯಾದ್ಯಂತ ಈ ಒಂದು ದಿನ ಧರಣಿಯನ್ನು ಹಮ್ಮಿಕೊಂಡು ಈ ಒಂದು ದುರುಪಯೋಗ ಪಡಿಸ್ಕೊಳ್ತಿರುವಂತಹ ರಾಜ್ಯ ಸರ್ಕಾರದ ವಿರುದ್ಧ ಧರಣಿಯನ್ನು ಮಾಡ್ತಾ ಇದ್ದೀವಿ.
ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಕಾಯ್ದೆಯಂತೆ ರೂಪಿಸಿರುವ ಯೋಜನೆಗಳು ನೇರವಾಗಿ ಪರಿಶಿಷ್ಟರಿಗೆ ತಲುಪಬೇಕು. ಮೀಸಲು ಹಣವನ್ನು ಅನ್ಯ ಯೋಜನೆಗಳಿಗೆ ದುರ್ಬಳಕೆ ಮಾಡಿಕೊಂಡಿರುವವರ ವಿರುದ್ಧ ಸದರಿ ಕಾಯ್ದೆಯಡಿ ಕಾನೂನು ಕ್ರಮ ಜರುಗಿಸಿ ಶಿಕ್ಷೆಗೆ ಗುರಿಪಡಿಸಬೇಕು. ದುರ್ಬಳಕೆಯಾಗಿರುವ ಹಣವನ್ನು ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಖಾತೆಗೆ ಹಿಂದಿರುಗಿಸುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಬೇಕು ಅಂತ ಮನವಿ ಮಾಡಿಕೊಂಡರು.
ಆ ಮೀಸಲಿಟ್ಟ ಹಣವನ್ನ ದುರುಪಯೋಗ, ದುರ್ಬಳಕೆ ಮತ್ತೆ ಲೂಟಿ ಮಾಡಿದ ಪರಿಣಾಮ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರು ಪಕ್ಷಗಳ ಸರ್ಕಾರಗಳು ಕೂಡ ಈ ಹಣವನ್ನ ಲೂಟಿ ಮಾಡಿದ ಪರಿಣಾಮ ಇವತ್ತು ಕರ್ನಾಟಕ ರಾಜ್ಯದಲ್ಲಿ SC STಗಳು ಅತ್ಯಂತ ಅಭಿವೃದ್ಧಿಹೀನತೆಯಿಂದ ಬದುಕಬೇಕಾಗಿದೆ. ಈ ಕಾರಣಕ್ಕಾಗಿ ಸರ್ಕಾರ ಏನು ಸಿದ್ದರಾಮಯ್ಯನವರು ಮಾಡಿದ ಮಹಾ ಅಪರಾಧದ ಕಾರಣಕ್ಕಾಗಿ, ಈ ಆರ್ಥಿಕ ಅಶಿಸ್ತಿನ ಪರಮಾವಧಿ ಮುಟ್ಟಿದ ಕಾರಣಕ್ಕಾಗಿ ಇದರ ನೈತಿಕ ಹೊಣೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಹಿಸ್ಕೋಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಅಭಿವೃದ್ಧಿ ನಿಗಮಗಳಲ್ಲಿ ನಮಗೆ ಮೀಸಲಿಟ್ಟ ಅನುದಾನವನ್ನು ಲೂಟಿ ಮಾಡಿ ಪ್ರಜಾಪ್ರಭುತ್ವದ ಬಗ್ಗೆ ಬಹುದೊಡ್ಡ ಮಾತಾಡ್ತಕ್ಕಂಥ ಒಬ್ಬ ನಯವಂಚನೆಯ ಮುಖ್ಯಮಂತ್ರಿ ಅಂದ್ರೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಪಕ್ಷದ ಜಿಲ್ಲಾಧ್ಯಕ್ಷ ಸಿಎಸ್ ಶಿವಶಂಕರ್, ಜಿಲ್ಲಾ ಉಸ್ತುವಾರಿ ಚೆಲುವರಾಜು, ಜಿಲ್ಲಾ ಸಂಯೋಜಕ ಮಹಾದೇವ, ವೆಂಕಟಗಿರಿಯಯ್ಯ ನೇತೃತ್ವವನ್ನು ವಹಿಸಿದ್ರು. ಬುದ್ಧ ಭಾರತ ಫೌಂಡೇಶನ್ ವತಿಯಿಂದ ಆಗಸ್ಟ್ 15ರಂದು ಭಗವಾನ್ ಗೌತಮ ಬುದ್ಧರ ಪ್ರತಿಮೆ ಅನಾವರಣ ಮತ್ತು ಬೃಹತ್ ಬೈಕ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ್ ಕಂಠಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು 2500 ವರ್ಷಗಳ ಹಿಂದೆ ಇತಿಹಾಸದಲ್ಲಿ ಮರೆತು ಹೋಗಿದ್ದ ಈ ನೆಲದ ಸಾಕ್ಷಿ, ಪ್ರಜ್ಞೆ ಮತ್ತು ವೈಜ್ಞಾನಿಕ ಚಿಂತಕ ಭಗವಾನ್ ಗೌತಮ ಬುದ್ಧ ಅವರನ್ನ ಪರಿಚಯಿಸಿದ್ದಾರೆ. ಅಕ್ಟೋಬರ್ 14, 1956ರಂದು ಇತಿಹಾಸ ಪ್ರಸಿದ್ಧ ಮಹಾರಾಷ್ಟ್ರದ ನಾಗ್ಪುರ ದೀಕ್ಷಾಭೂಮಿಯಲ್ಲಿ ತಮ್ಮ 10 ಲಕ್ಷ ಅನುಯಾಯಿಗಳೊಂದಿಗೆ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ದೀಕ್ಷೆಯನ್ನ ಪಡೆದುಕೊಂಡಿದ್ದು, ಇದು ನವಬೌದ್ಧರು ಹುಟ್ಟಿಕೊಂಡಿರುವುದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಆಗಸ್ಟ್ 15ರಂದು ಬೆಳಿಗ್ಗೆ 11:30ಕ್ಕೆ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಗೌತಮ ಬುದ್ಧರ ಪ್ರತಿಮೆಯನ್ನ ತೆರೆದ ಬೆಳ್ಳಿ ರಥದಲ್ಲಿ ಇರಿಸಿ ಬುದ್ಧರಿಗೆ ಪುಷ್ಪಾರ್ಚನೆ ಮಾಡಿ ನಂತರ ಶ್ರೀರಂಗಪಟ್ಟಣ ತಾಲೂಕಿನ ನೇರ್ಲೆಕೆರೆಗೆ ಬುದ್ಧನ ಮೆರವಣಿಗೆ ಮೂಲಕ ಕೊಂಡೊಯ್ಯಲಾಗುತ್ತೆ. ಅಂದು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಗೌತಮ ಬುದ್ಧರ ರಥಕ್ಕೆ ಚಾಲನೆ ನೀಡಲಿದ್ದು, ಮಂಡ್ಯದ ಶಾಸಕ ರವಿಕುಮಾರ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಜೊತೆಗೆ ಕೊಳ್ಳೇಗಾಲದ ಜೇತವನ ಬುದ್ಧ ವಿಹಾರದ ಮನೋರಖಿತ ಬಂತೇಜಿ, ಜಿಲ್ಲಾಧಿಕಾರಿ doctor Kumara, professor Mahesh Chandraguru, professor KS Bhagwan, ನಿವೃತ್ತ ಪೊಲೀಸ್ ಅಧಿಕಾರಿ ಡಾಕ್ಟರ್ ಸುಭಾಷ್ ಭರಣಿ, ಜ್ಞಾನಪ್ರಕಾಶ್ ಸ್ವಾಮೀಜಿ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು.
ಎಲ್ಲ ಜನರಲ್ಲಿ ಧಮ್ಮವನ್ನು ಪ್ರಚಾರ ಮಾಡ್ತಾ, ಅದ್ರ ಜೊತೆಗೆ ಸ್ವಂತ ಅವರು ಜನ್ಮ ತಾಳದಂಥ ನೇರಲಕೆರೆಯಲ್ಲಿ ಆ ಸಂಸ್ಥೆಯನ್ನು ಹುಟ್ಟಾಕಿ ಆ ಸಂಸ್ಥೆಯ ಮೂಲಕ ಧಮ್ಮ ಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ವಿಹಾರವನ್ನು ಕೂಡ ಕಟ್ಟಿದ್ದಾರೆ. ಈಗ ಅವರು ಏನು ಭಗವಾನ್ ಬುದ್ಧರು ಭಾರತದಲ್ಲಿ ಜನ್ಮವನ್ನು ತಾಳಿ ಆ ಧಮ್ಮ ಮರೆಯಾಗಿತ್ತು, ತಮಗೆಲ್ರಿಗೂ ಕೂಡ ಗೊತ್ತಿದೆ. ಅದನ್ನು ಮತ್ತೆ ಈ ಭಾರತದಲ್ಲಿ ಪುನರ್ ಪ್ರಾರಂಭ ಮಾಡಿದ್ದು ಡಾಕ್ಟರ್ BR Ambedkar ಅವರು. ಅವರ ಕೊನೆಯ ದಿನಗಳಲ್ಲಿ ಬುದ್ಧ ಮತ್ತು ಧಮ್ಮ ಅಂತೇಳಿ ಬರವಣಿಗೆಯ ಮೂಲಕ ಅವರ ಇತಿಹಾಸವನ್ನು, ಏನು 2500 ವರ್ಷಗಳ ಇತಿಹಾಸವನ್ನು ಮರೆಮಾಚಿದ್ರೋ ಆ ವಿಚಾರವನ್ನು ಇಡೀ ದೇಶಕ್ಕೆ ಮತ್ತು ಪ್ರಪಂಚಕ್ಕೆ ಅವರ ಬರವಣಿಗೆ ಮೂಲಕ ತಂದರು. ಯಾಕೆಂದರೆ ಇವತ್ತು ನಾವೆಲ್ಲರೂ ಕೂಡ ಮಾಧ್ಯಮ ಮಿತ್ರರು, ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ನಾವೆಲ್ಲ ಧರ್ಮವನ್ನು ನೋಡಿದ್ದೀವಿ. ಎಲ್ಲ ಧರ್ಮದಲ್ಲೂ ಕೂಡ ಈಗ ಮುಸಲ್ಮಾನರ ಧರ್ಮ ಅಂದಾಗ ಯಾರೂ ಕೂಡ ನೀವು ಅಲ್ಲೂ ಹಲವಾರು ಒಳ ಪಂಗಡಗಳಿದೆ, ಅವ್ರ ಬಗ್ಗೆ ನೀವು ಯಾವ ಪಂಗಡ ಅಂತ ಕೇಳಲ್ಲ. ಕ್ರೈಸ್ತರಲ್ಲೂ ಕೂಡ ಹಲವಾರು ಪಂಗಡಗಳಿದೆ, ನೀವು ಯಾವ ಧರ್ಮ ಯಾವ ಪಂಗಡ ಅಂತ ಕೇಳಲ್ಲ. ಸಿಖ್ರಿದ್ದಾರೆ, ಅಲ್ಲೂ ಇದೆ. ನಾವು ಹಿಂದೂಗಳಿದ್ದೀವಿ, ನಾವು ಹಿಂದೂಗಳು ಅಂತ ಹೇಳ್ತೀವಿ. ಹಿಂದೂಗಳು ಅಂದಾಗ ನೀವು ಯಾವ ಪಂಗಡ ಯಾವ ಜಾತಿ ಅಂತಾರೆ. ಆದರೆ ಭಗವಾನ್ ಬುದ್ಧರ ಧಮ್ಮ ಇದೆಯಲ್ಲ, ಆ ಧಮ್ಮದಲ್ಲಿ ಯಾವುದೇ ಪಂಗಡ ಇಲ್ಲ, ಯಾವುದೇ ವರ್ಗ ಇಲ್ಲ, ಯಾವುದೇ ಭೇದ ಇಲ್ಲ. ಅಂಥ ಒಂದು ಈ ಪ್ರಪಂಚದಲ್ಲಿ ಏನಾದರೂ ಇದ್ದರೆ ಆ ಧಮ್ಮ ಭಗವಾನ್ ಬುದ್ಧರ ಧಮ್ಮ. ಹಲವಾರು ಜನ ಪ್ರಮುಖರು, ಹಲವಾರು ಜನ ಉಪಾಸಕರು ಮತ್ತು ನಮ್ಮ ಧಮ್ಮ ಪಂತೇಜಿಗಳು ಇವತ್ತು ಧಮ್ಮ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ರಾಮಯ್ಯನವರು ವಕೀಲರು 2014ರಿಂದ ಇವತ್ತು ಇದನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೈ ಜೋಡಿಸಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯ ಎಲ್ಲ ಸಮುದಾಯದ, ಎಲ್ಲ ಶೋಷಿತ ವರ್ಗದ ಎಲ್ಲ ಬಂಧುಗಳು ಅವತ್ತು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು. ಭಗವಾನ್ ಬುದ್ಧರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಪಾಲಿಸಬೇಕು ಅಂತ ಈ ಮೂಲಕ ಹೇಳ್ತಾ, ಅದ್ರ ಜೊತೆಗೆ ಏನು ವಿಶ್ವಮಾನವ ಸಂದೇಶವನ್ನು ಸಾರಿದ್ರೋ ಕುವೆಂಪು ಅವರು, ಅವರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಪಾಲಿಸಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಬುದ್ಧ ಭಾರತ ಫೌಂಡೇಶನ್ ಅಧ್ಯಕ್ಷ ಜಯರಾಮಯ್ಯ, ಅಂಬೇಡ್ಕರ್ ವಾರಿಯರ್ ಸಂಘಟನೆಯ ಅಧ್ಯಕ್ಷ ಗಂಗರಾಜು, ಥಾಮಸ್, ಮೋಹನ್ ಕುಮಾರ್, ಜವರಪ್ಪ, ಲಾರೆನ್ಸ್, ವೇಣುಗೋಪಾಲ್ ಉಪಸ್ಥಿತರಿದ್ದರು. ಮಂಡ್ಯ ಹನಿಯಂಪಾಡಿ ಮುಖ್ಯ ರಸ್ತೆಯ ದ್ವಾರಕಾ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ paint gallery Shri Vijayalakshmi enterprises ಮೂಲಕ ಬಿರ್ಲಾ ಕಂಪನಿಯ ಹೊಸ ಪ್ರಾಡಕ್ಟ್ ಬಿರ್ಲಾ ಪೇಂಟ್ಸ್ ಅನ್ನ ಮಂಡ್ಯದಲ್ಲಿ ನೂತನ ಶಾಖೆ ಶುರುವಾಗಿದ್ದು, ಜನರಿಗೆ ಕಡಿಮೆ ದರದಲ್ಲಿ ನೀಡಲು ಮುಂದಾಗಿದೆ. ನೂತನ ಶಾಖೆಯನ್ನ ಮನ್ಮುಲ್ ಮಾಜಿ ಅಧ್ಯಕ್ಷ ರಾಮಚಂದ್ರು ಹಾಗೂ ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ ಉದ್ಘಾಟಿಸಿದರು.
ಇಲ್ಲೋಡಿ, ಮುಂದೆ ಇಲ್ಲೋಡ್ಬೇಕು. ಸ್ಮೈಲ್ ಇರಲಿ. ಇಲ್ಲೋಡಿ ಸರ್.
ನಂತರ ಮಾತನಾಡಿದ ರಾಮಚಂದ್ರು, ಇಂದಿನ ಯುವ ಪೀಳಿಗೆ ಸರ್ಕಾರಿ ಉದ್ಯೋಗ ಅಥವಾ ಖಾಸಗಿ ಕಂಪನಿಗಳ ಮೊರೆ ಹೋಗುವುದನ್ನು ನಿಲ್ಲಿಸಿ ಸ್ವಂತ ಉದ್ಯಮ ಪ್ರಾರಂಭಿಸಬೇಕು. ಹಾಗೆ ಮಾಲೀಕರಾದ ಕಿರಣ್ ಕುಮಾರ್ಗೆ ಶುಭ ಕೋರಿದ್ರು.
ಈ ದಿನ ಮಂಡ್ಯ ನಗರದ ದ್ವಾರಕಾ ನಗರದಲ್ಲಿ ನಮ್ಮ ಕಿರಣ್ ಅವರು Vijayalakshmi Steels and Cements and Paints ಒಂದು ಅಂಗಡಿಯನ್ನು ಪ್ರಾರಂಭ ಮಾಡಿ ಇವತ್ತು ಬಿರ್ಲಾ ಓಪ್ಸ್ ಅಂತ ಏನು ಪೇಂಟ್ ಇದೆ ಅದನ್ನ ಒಂದು ಫ್ರಾಂಚೈಸಿನ ತೆಗೆದುಕೊಂಡು ಇವತ್ತು ಅವರು ಸುಧಾ ಒಂದು ಬಿ ವ್ಯಾಸಂಗ ಮುಗಿಸಿ ಒಂದು ಉದ್ಯಮವಾಗಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಅಂಗಡಿಯಿಂದ ನಮ್ಮ ಎಲ್ಲ ಕಸ್ಟಮರ್ಗೂ ಸುಧಾ ಕಡಿಮೆ ದರದಲ್ಲಿ ಒಂದು ಪೇಂಟು ಸಿಕ್ಕುವಂಥ ಮಂಡ್ಯ ಸಿಟಿಗೆ ಸಿಗ್ತದೆ. ಹಾಗಾಗಿ ನಮ್ಮ ಕಿರಣ್ ಅವ್ರಿಗೂ ಸುಧಾ ಈ ಉದ್ಯಮದಲ್ಲಿ ಯಶಸ್ಸನ್ನ ಕಾಣಲಿ ಅಂತ ನಾನು ಈ ಮೂಲಕ ಹಾರೈಸ್ತೀನಿ.
ಮಾಲೀಕರಾದ ಕಿರಣ್ ಕುಮಾರ್ ಮಾತನಾಡಿ, ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಪೇಂಟ್ಸ್, ಕಬ್ಬಿಣಗಳು ನಮ್ಮಲ್ಲಿ ದೊರೆಯಲಿದ್ದು ಗ್ರಾಹಕರು ಸಹಕರಿಸಬೇಕು ಅಂತ ಮನವಿ ಮಾಡಿದ್ರು.
ಶ್ರೀ ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ನ ಇವತ್ತು ಸಹಭಾಗಿತ್ವದಲ್ಲಿ ಆದಿತ್ಯ ಬಿರ್ಲಾ ಗ್ರೂಪ್ಸ್ನ ಬಿರ್ಲಾ ಓಪಸ್ನ ಫ್ರಾಂಚೈಸಿ ಶೋರೂಮ್ ಇವತ್ತು ಮಂಡ್ಯದಲ್ಲಿ ಪ್ರಾರಂಭವಾಗಿದೆ, ಅನ್ನಂಬಾಡಿ ರಸ್ತೆ ದ್ವಾರಕಾ ನಗರದಲ್ಲಿ. ಇದರಲ್ಲಿ ಅತ್ಯಾಧುನಿಕವಾದ ಪೇಂಟ್ಸ್ಗಳು ಮತ್ತು ಎಲ್ಲ ನಿಮಗೆ ಮನೆಗೆ ಇಲ್ಲೇ ನೋಡ್ಬೋದು, ಯಾವ ಕಲರ್ ಬಂದರೆ ಯಾವ ಚೆನ್ನಾಗಿ ಕಾಣಿಸುತ್ತೆ ಅಂತ. ಮುಂಚೆ ಆಗಿದ್ರೆ ಕಂಪ್ನಿ ಕಳಿಸಿ ಅವ್ರು 2 ದಿನ ಆಗಿ ಬರ್ತಿತ್ತು, ಇಲ್ಲಾದರೆ ನಿಮಗೆ ಇಲ್ಲೇ ಶೋರೂಮಲ್ಲೇ ಎಲ್ಲ ಮಾಡಿ ತೋರಿಸ್ತೀವಿ. ಮತ್ತು ಎಲ್ಲ ಮೆಟೀರಿಯಲ್ಗಳು ನಿಮಗೆ ಇಲ್ಲಿ ತುಂಬ ಸೌಲಭ್ಯವಿದೆ. ನಮ್ಮಲ್ಲಿ Birla, Asian Paints, Berger Paints, SK Super TMT, ಸಿಮೆಂಟ್ಸ್ಗಳು ಎಲ್ಲ ದೊರೆಯುತ್ತದೆ, ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಮತ್ತು ಇದನ್ನು ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಬೋದು.